ನಂಗಲಿ ಪೊಲೀಸ್ ಠಾಣೆಯಲ್ಲಿ ಆಹಾರ ಸುರಕ್ಷತಾ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದ್ದು, ಜೂನ್ ಒಂದರಂದು ಸವಟೂರು ಗ್ರಾಮದಲ್ಲಿ ಪೊಲೀಸರು ದಾಳಿ ನಡೆಸಿ ಕೆಮಿಕಲ್ ಮಿಶ್ರಿತ ಹಾಲು ವಶಕ್ಕೆ ಪಡೆದಿದ್ದರು. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಸವಟೂರು ಗ್ರಾಮದಲ್ಲಿ ಹಾಲು ಪತ್ತೆಯಾಗಿದ್ದು, ಗ್ರಾಮದ ನರೇಶ್ ರೆಡ್ಡಿ ಎಂಬುವವರ ಮನೆಯಲ್ಲಿ ಕಲಬೆರಕೆ ಹಾಲು ತಯಾರಿಕೆ ದಂಧೆ ನಡೆಯುತ್ತಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿ ಪೊಲೀಸರು ದಾಳಿ ನಡೆಸಿ ವಶಕ್ಕೆ ಪಡೆದಿದ್ದರು.
ಮುಳಬಾಗಿಲು ಡಿ ವೈ ಎಸ್ ಪಿ ಅವರಾದ ನಂದಕುಮಾರ್ ಅವರು ಒಂದು ಹಾಲಿಗೆ ಅವರು ಪೌಡರ್ ಮಿಕ್ಸ್ ಮಾಡಿ ಮತ್ತು ಇತರೆ ವಸ್ತುಗಳನ್ನು ಮಿಶ್ರ ಮಾಡಿ ತಯಾರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಮೇರೆಗೆ ಒಂದು ದಾಳಿಯನ್ನು ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಿದರು. ಈ ಈ ದಾಳಿಯಲ್ಲಿ ನಮಗೆ ಸಿಕ್ಕಿರೋ ಪದಾರ್ಥಗಳನ್ನು ಒಂದು ಎನ್ ಸಿಯನ್ನು ರಿಜಿಸ್ಟರ್ ಮಾಡಿಕೊಂಡು ನಾವು ಒಂದು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ವಿ, ಅದರ ಏನು ಪ್ಯೂರಿಟಿಯನ್ನು ಚೆಕ್ ಮಾಡೋದಕ್ಕೆ. ಆ ಲ್ಯಾಬಿಂದ ಮೊನ್ನೆ ಒಂದು ರಿಪೋರ್ಟ್ ಬಂದಿದ್ದು, ಆ ರಿಪೋರ್ಟಿನ ಆಧಾರವಾಗಿ ಫುಡ್ ಇನ್ಸ್ಪೆಕ್ಟರು ಮತ್ತು ನಮ್ಮ ಡಿ ವೈ ಎಸ್ ಪಿ ಅವರು ಎಲ್ಲ ಸೇರಿ ಒಂದು ಎಫ್ ಐ ಆರನ್ನು ಮಾಡ್ಕೊಂಡಿದ್ದಾರೆ. ಆ ಲ್ಯಾಬ್ ರಿಪೋರ್ಟಲ್ಲಿ ಅನ್ಸೇಫ್ ಆ್ಯಂಡ್ ಸಬ್ ಸ್ಟ್ಯಾಂಡರ್ಡ್ ಅಂತ ವರದಿಯಲ್ಲಿ ನಮೂದಾಗಿರೋದ್ರಿಂದ ಈ ಒಂದು ಪದಾರ್ಥ ಹಾನಿಕಾರಕ ಆಗಿದೆ ಅಂತ ತಿಳಿದು ಬಂದಿದೆ. ಇದೇ ನಿಟ್ಟಿನಲ್ಲಿ ನಾವು ನಮ್ಮ ನಂಗಲಿ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ದಾಖಲಿಸಿಕೊಂಡು ಇದರಲ್ಲಿ ಫುಡ್ ಸೇಫ್ಟಿ ಆ್ಯಕ್ಟ್ ಮತ್ತು ನಮ್ಮ ಬಿ ಎನ್ ಎಸ್ ಎರಡರಲ್ಲೂ ಯಾವ್ಯಾವ ಸೆಕ್ಷನ್ಸ್ ಆಧಾರಿತವಾಗಿದೆಯೋ ಆ ಸೆಕ್ಷನ್ಸ್ ಆಧಾರಿತವಾಗಿ ನಾವು ಎಫ್ ಐ ಆರನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಪ್ರಮುಖ ಆರೋಪಿ ಬಂದ್ಬಿಟ್ಟು ನರೇಶ್ ರೆಡ್ಡಿ ಅಂತ. ಇವನೇ ಅಲ್ಲಿ ಸುತ್ತಮುತ್ತ ಹಾಲನ್ನು ಕಲಬೆರಕೆಯನ್ನು ಮಾಡಿಬಿಟ್ಟು ಅವರು ಸಾಗಾಣಿಕೆ ಮಾಡ್ತಾಯಿದ್ರು. ಆಮೇಲೆ ಇತರ ಒಂದು ರಾಜ್ಯದ ಒಕ್ಕೂಟಕ್ಕೆ ಇದನ್ನು ರವಾನೆ ಮಾಡ್ತಾಯಿದ್ರು. ಸೊ ಈ ನಿಟ್ಟಿನಲ್ಲಿ ನಾವು ಆಲ್ರೆಡಿ ಎಫ್ ಐ ಆರನ್ನು ಮಾಡಿಕೊಂಡು ಇವಾಗ ಅರೆಸ್ಟ್ ಪ್ರೊಸೀಜರನ್ನು ಶುರು ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕರಲ್ಲಿ ಇದೊಂದು ನಾವು ಅವೇರ್ನೆಸ್ ಮೂಡಿಸ್ಬೇಕು ಅಂತಲೂ ಕೂಡ ಈ ಒಂದು ಪರ್ಟಿಕ್ಯುಲರ್ ಮಾಹಿತಿಯನ್ನು ಆಧರಿಸಿ ನಾವು ಇದೊಂದು ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ.
ಆಂಧ್ರದ ತಿರುಮಲ ಹಾಲು ಡೇರಿಗೆ ಹಾಲು ಪೂರೈಸುತ್ತಿದ್ದ ನರೇಶ್ ರೆಡ್ಡಿ ಮುಳಬಾಗಿಲು ಡಿವೈಎಸ್ಪಿ ನಂದಕುಮಾರ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿತ್ತು. ಕೆಮಿಕಲ್ ಹಾಲು ತಯಾರಿಕೆಗೆ ಬಳಸುತ್ತಿದ್ದ ಕೆಮಿಕಲ್ ಪೌಡರ್ ಮತ್ತು ಹಾಲು ವಶಕ್ಕೆ ಪಡೆಯಲಾಗಿತ್ತು. ಕಲಬೆರಕೆ ಪತ್ತೆ ಹಚ್ಚಲು ಹಾಲಿನ ಮಾದರಿ ಖಾಸಗಿ ಲ್ಯಾಬ್ಗೆ ಕಳಿಸಲಾಗಿತ್ತು. ಈ ಸಂಬಂಧ ಆಹಾರ ನಿರೀಕ್ಷಕರು ನಂಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. Eshwar, C T V news, Kolar.